ಸ್ಪರ್ಧೆಲಿರೋರಿಗೆ ನಾವು ತಪ್ಸೋಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ಸಿ, ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು.
ಸರ್, ಯಾಕೆ ಸರ್ ಪದೇ ಪದೇ ಈ ಒಂದು ವಿಚಾರ ಬರ್ತಾ ಇದೆ ಸರ್? ನಾವು
ನೀವು ಕೇಳ್ತಾ ಇರ್ತೀರಲ್ಲ ಹಿಂಗೆ, ಅದಕ್ಕೆ ಪದೇ ಪದೇ ಬರ್ತದೆ.
ಸರ್, ರಾಜಣ್ಣ ಅವರು
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ನಿಮ್ಮ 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 ಐದು ವರ್ಷ ನೀವೇ ಇರ್ತೀರಾ ಸರ್?
ಆ ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಐದು ವರ್ಷ ಐದು ವರ್ಷ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಅನೇಕ ಅನೇಕ ನಮಸ್ಕಾರಗಳ್ರಿ. ಎರಡೂವರೆ ವರ್ಷದ ಹಿಂದೆ ನೂರ ಮೂವತ್ತಾರು ಮಂದಿ ಎಮ್ ಎಲ್ ಎ ಅಧಿಕಾರ ಬಂದಂಥ ಕಾಂಗ್ರೆಸ್ ಪಕ್ಷಕ್ಕೆ ದೇಶದಾಗ ನೂರಾ ಚಿಲ್ಲರೆ ವರ್ಷದ ಇತಿಹಾಸ ಐತಿ. ಯಾಕಂದ್ರೆ ಒಂದು ಕಾಲಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನು ಅನ್ನೋದು ಕಾಲ ಕಾಲಕ್ಕೂ ತೋರ್ಸೈತು ಒಮ್ಮೊಮ್ಮೆ. ರಾಜ್ಯದಾಗಲಿ ದೇಶದಾಗಲಿ ಒಂದು ಕಾಂಗ್ರೆಸ್ ಬಿ ಫಾರ್ಮ ತೊಗೊಂಡ್ರೆ ಅವ್ರು ನಕ್ಕಿ ಎಮ್ ಎಲ್ ಎನೋ ಎಂ ಪಿನೋ ಆಗ್ತಾರನ್ನುವಂಥ ಒಂದು ಕಾಲ ಇತ್ತು. ಈಗ ಈ ನರೇಂದ್ರ ಮೋದಿ ಅವರಿಗೆ ಬಿ ಫಾರ್ಮ್ ತೊಗೊಂಡ್ರೆ ಬಿ ಜೆ ಪಿದ ಆರಿಸಿ ಬರ್ತೇವೆ ಅನ್ನುವಂಥ ಒಂದು ಕಾಲು ಬಂದೈತಿ ಈಗ. ಆದ್ರೆ ರಾಜ್ಯದಾಗ ಅನೇಕ ನಾಯಕರ ಪರಿಶ್ರಮ ಫಲ, ಪಂಚ ಗ್ಯಾರಂಟಿ, ಆವತ್ತಿನ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ, ಅನೇಕ ಮಹನೀಯರ ಈ ಸರ್ಕಾರ ಬರುವುದ್ರಾಗ ಪ್ರಮುಖ ಪಾತ್ರ ವಹಿಸ್ತಾರೆ. ಈಗ ಎರಡೂವರೆ ವರ್ಷದ ಹಿಂದೆ ಮುಖ್ಯಮಂತ್ರಿ ಆಗೋದಕ್ಕೆ ಡಿ ಕೆ ಶಿವಕುಮಾರ ಮತ್ತು ಸಿದ್ದರಾಮಯ್ಯನವ್ರ ಪೈಪೋಟಿ ಆಗ್ತೈತಿ. ಅವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ನಾಲ್ಕು ಜನರೊಳಗೆ ಒಂದು ಒಪ್ಪಂದ ಆಗಿರ್ತೈತೆ. ಆ ಒಪ್ಪಂದ ಏನಾಗೈತೆ ಅನ್ನೋದು ಈಗ ಸ್ವಲ್ಪ ಗೊತ್ತಾಗತೈತೆ. ಯಾಕಂದ್ರೆ ಅವತ್ತು ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಎಷ್ಟು ದಿವಸ ಆಗ್ತೈತಿ ಅಷ್ಟು ದಿವಸ ಮಠ ಹೇಳಿದ ಮಠ ನೀವು ಮುಖ್ಯಮಂತ್ರಿ ಇರ್ಬೇಕಂತ ಬಹುತೇಕ ಹೇಳ್ದಂಗೆ ಕಾಣ್ತೈತೆ. ಯಾಕಂದ್ರೆ ಇತ್ತೀಚಿನ ಒಂದು ಸಿದ್ದರಾಮಯ್ಯನವರ ಪತ್ರಿಕಾ ಹೇಳಿಕೆಗಳು ನೋಡಿದ್ರೆ ಹೈಕಮಾಂಡ್ ಎರಡು ದಿವ್ಸ ಹೇಳ್ತೈತಲ್ಲ ಅಷ್ಟು ದಿವ್ಸ ನಾ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅಂತ ಅವ್ರ ಬಾಯಲ್ಲಿ ಬರೆಯತ್ತೈತೆ. ಒಟ್ಟಾರೆ ಒಂದು ಈ ಪಕ್ಷದಾಗ ಅನೇಕ ಜನ ನಿಷ್ಠಾವಂತ ಕಾರ್ಯಕರ್ತರದಾರ, ಕಾರ್ಯಕರ್ತರಾಗಿ, ಶಾಸಕರಾಗಿ, ಮಂತ್ರಿಯಾಗಿ ಕೆಲಸ ಮಾಡಿದವರು ಅದಾರ. ಒಂದು ಕಾಲಕ್ಕೆ ಪಕ್ಷ ನಿಷ್ಠೆಯನ್ನು ತನ್ನ ತಾಯಿ ನಿಷ್ಠೆ ಅಂತ ತಿಳಿದ ಗುಜರಾತಿನ ಒಂದು ರಾಜ್ಯಸಭಾ ಚುನಾವಣೆ ನಡೆದಾಗ ಅಹ್ಮದ್ ಪಟೇಲ್ರನ್ನ ಅವರ ಅನ್ಯಾಯ ಶಾಸಕರನ್ನಿಲ್ಲಿ ತಂದ ಒಂದು ರಾಜ್ಯಸಭಾ ಮೆಂಬರ್ ಮಾಡಿದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಅವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಇರ್ತಾರೆ ಬಹುತೇಕ ಅವರು, ಇಲ್ಲ ಅವರು ಅವಾಗ ಕಾಂಗ್ರೆಸ್ ಮುಖಂಡರು ಇರ್ತಾರೆ. ಅವ್ರನ್ನ ಒಂದು ಕೇಂದ್ರ ಸರ್ಕಾರ ಒಂದು ಇ ಡಿನೋ I ಟಿನೋ ಸಿ ಬಿ ಐದಾಗ ಸಿಗಿಸಿ ಜೈಲಿಗೆ ಹೋಗಿ ಬರ್ತಾರೆ ಅವರು. ಡಿ ಕೆ ಶಿವಕುಮಾರ್ ಅವರು ಏನು ಜೈಲಿಗೆ ಯಾಕೆ ಹೋಗಿ ಬಂದ್ರು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತೈತೆ ಅದು. ಆದ್ರೆ ಪಕ್ಷಕ್ಕಾಗಿ ಜೈಲಿಗೆ ಹೋದ್ರಂತ ಕಾಂಗ್ರೆಸ್ ಕಾರ್ಯಕರ್ತರು ಅನೇಕ ಜನ ಮಾತಾಡ್ತಾರೆ. ಯಾಕಂದ್ರೆ ಅವತ್ತು ಅಹ್ಮದ್ ಪಟೇಲ್ ಪ್ರಕರಣನೂ ಹಂಗೆ ಇತ್ತದ. ಅವ್ರಿಗೆ ಮಾಡಬೇಡ್ರಿ, ನಿಮ್ಗೆ ಏನು ಬೇಕು ಅವಾಗ ಮಾಡ್ತೇವಂತೂ ಈಗೀಗ ತಮ್ಮ ಬಿ ಜೆ ಪಿ ಅವರು ಮಾತಾಡತ್ತಾರೆ, ಕಾಂಗ್ರೆಸ್ನವರು ಮಾಡತ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವ್ರ ಪಕ್ಷ ಸಿದ್ಧಾಂತ, ಪಕ್ಷ ನಿಷ್ಠೆ ಎಂದು ಪಕ್ಷ ಹೇಳಿದ್ದ ಅಡ್ಡಗೆರಿ ಡಿ ಕೆ ಶಿವಕುಮಾರ್ ಅವರು ದಾಟಲಿಲ್ಲ. ಇತ್ತೀಚೆಗಂತೂ ಒಟ್ಟಾರೆ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಡಿ ಕೆ she ಅವರು ಎರಡೂವರೆ ವರ್ಷದ ನಂತರ ಮುಖ್ಯಮಂತ್ರಿ ಆಗ್ತಾರಂತ ಸ್ಟೇಟ್ಮೆಂಟ್ಗಳು ಕೊಡತ್ತಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಡತ್ತಾರೆ, ದಲಿತ ಸಿ ಎಂ ಅವ್ರು ಆಗ್ಬೇಕಂತೂ ಅನೇಕ ಜನ ಹೇಳತ್ತಾರೆ. ಒಂದೇಳೆ ದಲಿತ ಸಿ ಎಂ ಆಗೋದು ಬಂದ್ರೆ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಂಚೂಣಿಗೆ ಬರ್ತಾರೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಆ ಮನಸ್ಥಿತಿ ಇಲ್ಲ, ಯಾಕಂದ್ರೆ ಅವರೇ ಪಂಚಿಕೆ ಮಾಡಿದವರು. ಒಟ್ಟಾರೆ ಈಗ ನಿನ್ನೆ ಒಂದು ಹೇಳಿಕೆ, ಈ ಸಿದ್ದರಾಮಯ್ಯನವ್ರ ಹೇಳಿಕೆ, ಐದು ವರ್ಷ ಹೈಕಮಾಂಡ್ ಹೇಳಿದ್ರೆ ನಾನಾ ಮುಂದುವರಿತೇನೆ ಅನ್ನುವಂಥ ಮಾತಿನೊಳಗೆ ಭಾಳಷ್ಟು ಅರ್ಥ ಐತೆ, ರಾಜಕೀಯ ವಿಶ್ಲೇಷಕರಿಗೆ ಗೊತ್ತಾಗ್ತೈತೆ ಅದು. ಆ ಪ್ರಕಾರ ಬಹುತೇಕ ನವೆಂಬರ್ ಕ್ರಾಂತಿ ಒಂದು ಪಕ್ಷಕ್ಕಾಗಿ ಜೈಲಿಗೆ ಹೋಗಿ ಬಂದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಲಿಬಹುದು ಅಂತೇಳಿ ನಮ್ಮದೊಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದಿಟ್ಟಿದ್ದೆವು. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ ನೂರ ಎಂಬತ್ತೊಂಬತ್ತು ಸೀಟ್ ತಂದಂಥ ವೀರೇಂದ್ರ ಪಾಟೀಲ್ ಅವ್ರನ್ನ ಒಂದೇ ವರ್ಷದಾಗ ತೆಳಗಿಳಿಸಿದ ಇತಿಹಾಸವೂ ಐತೆ. ವೀರಪ್ಪ ಮೊಯ್ಲಿ, ಬಂಗಾರಪ್ಪನವ್ರಂಥವ್ರನ್ನ ಒಂದು ಕಡಿಮೆ ಜಾತಿಯ ಮುಖ್ಯಮಂತ್ರಿ ಮಾಡಿದ್ದನ್ನು ಕಾಂಗ್ರೆಸ್ ಹೈಕಮಾಂಡ್ದಾಗ ಇತಿಹಾಸ ಐತೆ. ನಿಜಲಿಂಗಪ್ಪನವಂಥವ್ರಿಗೆ, ಅನೇಕ ಜನರಿಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಯಾವಾಗ ಡೋಸ್ ಕೊಡ್ಬೇಕಲ್ಲ ಅವಾಗ ಡೋಸ್ ಕೊಟ್ಟಿದ್ದೈತೆ. ಆದರೆ ಈ ಸಾರಿ ಕಾಂಗ್ರೆಸ್ ಹೈಕಮಾಂಡ ಒಂದು ಜಾನ ನಡಿಗೆ ನೀಡತೈತೆ. ಆದ್ರೆ ಒಟ್ಟಾರೆ ಒಂದು ಕ್ರಾಂತಿ ಅಂತೂ ನವೆಂಬರ್ದಾಗ ಈ ಒಂದು ನಿನ್ನೆಯ ಒಂದು ಹೇಳಿಕೆ ಬದಲಾವಣೆ ಆಗ್ಬೋದಂತ ನಮಗೆ ಗೊತ್ತಿದ್ದದನ್ನ ನಿಮ್ಮ ಮುಂದೆ ಹೇಳತ್ತೇವೆ. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.